ಜ್ಞಾನ ಶಕ್ತಿ ಕೋಟಿ ಸೂರ್ಯರನ್ನು ಮೀರಿದೆ, ಮತ್ತು ಯಾರ ದಿವ್ಯ ಧ್ವನಿಯು ಲೋಕಹಿತವ ಮಾಡಿದೆ, ಮೂರು ಲೋಕದಲ್ಲಿ ಯಾರ ಕೀರ್ತಿ ವ್ಯಾಪ್ತವಾಗಿದೆ, ಅಂತ ದೇವ ದೇವರಲ್ಲಿ ನನ್ನ ತಲೆಯು ಬಾಗಿದೆ, ನನ್ನ ತಲೆಯು ಬಾಗಿದೆ. ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಕೃತಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾವು ಭಗವಾನ್ ಶಾಂತಿನಾಥವರ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಭಗವಾನ್ ಶಾಂತಿನಾಥವರು ಪ್ರಸ್ತುತ ಕಾಲಚಕ್ರದಲ್ಲಿ ಹದಿನಾರನೇ ತೀರ್ಥಂಕರರು. ಇವರು ಹಸ್ತಿನಾಪುರದಲ್ಲಿ ಜನಿಸಿದ್ದರು. ಇವರ ತಂದೆಯ ಹೆಸರು ವಿಶ್ವಸೇನ್ಯ ಹಾಗೂ ತಾಯಿ ಅಕೀರ. ಇವರ ವಂಶ ಇಕ್ಷ್ವಾಕ ವಂಶವಾಗಿತ್ತು. ಇವರ ಇವರ ಎತ್ತರ ನಲವತ್ತು ಬಿಲ್ಲುಗಳು, ಲಾಂಛನ ಜಿಂಕೆ ಹಾಗೂ ಮೈಬಣ್ಣ ಬಂಗಾರದ ಮೈಬಣ್ಣವಿತ್ತು. ಇವರು ಇವರು ಹದಿ ಇಪ್ಪತ್ತೈದನೇ ವರ್ಷದಲ್ಲಿ ರಾಜವೂ ಆದರು, ಚಕ್ರವರ್ತಿ ರಾಜರೂ ಆದರು. ಇವರ ಹಿಂದಿನ ಜನ್ಮದಲ್ಲಿ ಒಬ್ಬರು ರಾಜವಿದ್ದರು. ಆ ರಾಜರು ಆ ಆಸ್ಥಾನದಲ್ಲಿ ಒಂದು ಚರ್ಚೆ ನಡೆಯುವಾಗ ಒಂದು ಪಾರಿವಾಳ ಬಂದು ಅವರ ಕಾಲು ಹತ್ತಿರ ಕೂತುಕೊಂಡು ರಕ್ಷಣೆ ಬೇಡುತ್ತಿತ್ತು. ಮಹಾಪ್ರಭು, ನನ್ನನ್ನು ಕಾಪಾಡು ಕಾಪಾಡಿ. ಅಷ್ಟರಲ್ಲಿ ಒಂದು ಗಿಡುಗ ಬಂದು ಹೇಳುತ್ತದೆ, ಮಹಾರಾಜರೇ, ಇದು ನನ್ನ ಊಟವಿದೆ, ಇದನ್ನು ನನಗೆ ಕೊಟ್ಟು ಬಿಡಿ ಎಂದು ಹೇಳುತ್ತದೆ ಗಿಡುಗ. ರಾಜ ಸ್ವಲ್ಪ ಯೋಚನೆ ಮಾಡಿ ಹೇಳುತ್ತಾರೆ ಹೇಳುತ್ತಾರೆ, ಈ ಪಾರಿವಾಳವನ್ನು ನಿನಗೆ ಕೊಡುವುದಕ್ಕೆ ಆಗುವುದಿಲ್ಲ. ಈ ಪಾರಿವಾಳ ಮತ್ತು ನೀನು ಹಿಂದಿನ ಜನ್ಮದಲ್ಲಿ ಅನ್ ಅಣ್ಣ ತಮ್ಮಂದಿರಿದ್ದರಿ. ನೀವು ಜಗಳವನ್ನು ಮಾಡಿ ಕೆರೆಯಲ್ಲಿ ಬಿದ್ದು ಮರಣವನ್ನು ಪ್ರಾಪ್ತ ಮಾಡಿದ್ದೀರಿ. ಈಗಾದರೂ ಈಗಾದರೂ ಯೋಚನೆ ಮಾಡಿ ಸ್ವಲ್ಪ.
ಸ್ವಲ್ಪ ಯೋಚನೆ ಮಾಡಿ ಹೇಳುತ್ತವೆ, ಮಹಾಪ್ರಭು, ಧನ್ಯವಾದ ನಾನು ನಿನಗೆ ಹೇಳಬೇಕು. ನಿಮ್ಮಿಂದ ನಮಗೆ ನಮ್ಮ ತಪ್ಪನ್ನು ಹೇಗೆ ತಿದ್ದುಕೊ ತಿದ್ದುಕೊಳ್ಳಬೇಕೆಂದು ಹೇಳಿಕೊಟ್ಟರಿ ಎಂದು ಹೇಳಿ ಆಕಾಶದಲ್ಲಿ ಹಾರಿ ಹೋದವು. ಇವರು ಕೊನೆಯ ಜನ್ಮದಲ್ಲಿ ಇವರ ಕೊನೆಯ ಜನ್ಮದಲ್ಲಿ ಇವರು ಇವ ಇವರು ರಾಜ ರಾಜ್ಯವನ್ನು ಇವರ ಮಗವನ್ ಮಗನಿಗೆ ಒಪ್ಪಿಸಿ ತೀ ಒಪ್ಪಿಸಿ ನಂದಿ ಮರದ ಕೆಳಗಡೆ ಕೇವಲ ಜ್ಞಾನವನ್ನು ಪ್ರಾಪ್ತ ಮಾಡಿ ಸಂವೇದ ಶಿಖರಜಿದಲ್ಲಿ ಹೋಗಿ ಮೋಕ್ಷವನ್ನು ಪ್ರಾಪ್ತ ಮಾಡುತ್ತಾರೆ. ಭಗವಾನ್ ಶಾಂತಿನಾಥವರ ಜೀವನ ಚರಿತ್ರೆಯನ್ನು ತಿಳಿದುಕೊಂಡು ನಾವು ನೆಮ್ಮದಿ, ಶಾಂತಿ ಶಾಂತಿಯನ್ನು ಹೊಂದಿಕೊಳ್ಳಬೇಕು, ಹಿಂಸೆಯನ್ನು ಮಾಡಬಾರದು ಎಂದು ಹೇಳಿ ನನ್ನ ಭಾಷಣೆಯನ್ನು ಮುಗಿಸುತ್ತೇನೆ. ಜೈ ಜಿನೇಂದ್ರ.